ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಹೆಣ್ಣು ಮಕ್ಕಳಿಗೆ ಈ ರೀತಿಯ ಗುಣಲಕ್ಷಣಗಳು ಇದ್ದರೆ ಅವರು ಕಾಲಿಟ್ಟ ಮನೆ ಹಣದಿಂದ ತುಂಬಿ ತುಳುಕುತ್ತದೆ. ಸಾಮಾನ್ಯವಾಗಿ ನಾವೆಲ್ಲರೂ ತಿಳಿದಿರುವ ಹಾಗೆ ಇಂದಿನ ಕಾಲದಲ್ಲಿ ಹೆಣ್ಣನ್ನು ನೋಡಲು ಮನೆಗೆ ಬರುವಾಗ ಹೆಣ್ಣಿನಲ್ಲಿರುವಂತಹ ಕೆಲವೊಂದು ಅಂಶಗಳನ್ನು ಹಿರಿಯರು ಗಮನಿಸುತ್ತಿದ್ದರು, ನಂತರ ಹೆಣ್ಣನ್ನು ಒಪ್ಪಿಕೊಳ್ಳುತ್ತಿದ್ದರು ಎನ್ನುವ ಮಾತುಗಳು ಕೇಳಿಬರುತ್ತವೆ. ಇದಕ್ಕೆ ನಾವು ಕೆಲವೊಂದು ಸಾಂಪ್ರದಾಯಿಕ ಶಾಸ್ತ್ರ ಎಂಬುದಾಗಿ ಕರೆಯುತ್ತೇವೆ. ಈ ಸಂದರ್ಭದಲ್ಲಿ ಕೆಲವೊಂದು ಲಕ್ಷಣಗಳು ಹೆಣ್ಣಿನಲ್ಲಿ ಕಂಡುಬಂದರೆ ಖಂಡಿತವಾಗಿ ಆಕೆ ಮನೆಗೆ ಮಹಾಲಕ್ಷ್ಮಿ ಎಂಬುದಾಗಿ ನಿರ್ಧರಿಸುತ್ತಿದ್ದರು. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಟಚ್ ಮಾಡಿ, ದಿವ್ಯ ದರ್ಶನಕ್ಕೆ ಒಂದು ಲೈಕ್ ಕೊಡಿ. ಆ ಗುಣಲಕ್ಷಣಗಳು ಯಾವುದು ಎಂಬುದನ್ನು ತಿಳಿಯೋಣ. ಹೆಣ್ಣನ್ನು ದೇವಿಯ ಸ್ವರೂಪ ಎಂಬುದಾಗಿ ಹೇಳಿ ಪೂಜಿಸಲಾಗುತ್ತದೆ. ಆಕೆ ಸಂತೋಷವಾಗಿದ್ದರೆ ಮನೆ ಸುಖವಾಗಿ, ಸಮೃದ್ಧಿಯಿಂದ, ನೆಮ್ಮದಿಯಿಂದ ಇರುತ್ತದೆ. ಹೆಣ್ಣಿನ ಹಣೆ ಅಗಲವಾಗಿದ್ದರೆ ಅವಳು ಮದುವೆಯಾಗಿ ಹೋಗುವ ಮನೆ ಸುಖ ಸಂತೋಷದಿಂದ ತುಂಬಿ ತುಳುಕುತ್ತದೆ. ಉದ್ದನೆಯ ಕತ್ತು ಹಾಗೂ ಬೆರಳುಗಳು ಹೊಂದಿರುವ ಹೆಣ್ಣು ಮಕ್ಕಳು ಹುಟ್ಟಿದ ಮನೆ ಹಾಗೂ ಗಂಡನ ಮನೆ ಎರಡಕ್ಕೂ ಕೂಡ ಕೀರ್ತಿ ತರುವಂತಹ ಕೆಲಸವನ್ನು ಮಾಡುತ್ತಾರೆ. ದಪ್ಪನೆಯ ದೇಹವನ್ನು ಹೊಂದಿರುವ ಹೆಣ್ಣು ಮಕ್ಕಳು ಅದೃಷ್ಟ ದೇವತೆಯಾಗಿರುತ್ತಾರೆ ಎಂಬುದಾಗಿ ಹೇಳಲಾಗಿದೆ. ಕೆಂಪು ಹಾಗೂ ಗುಲಾಬಿ ಬಣ್ಣದ ನಾಲಿಗೆಯನ್ನು ಹೊಂದಿರುವ ಹೆಣ್ಣು ಮಕ್ಕಳು ಕುಟುಂಬಕ್ಕೆ ನೆಮ್ಮದಿಯನ್ನು ತರುತ್ತಾರೆ. ಹಲ್ಲುಗಳ ನಡುವೆ ಅಂತರವಿರುವ ಮಹಿಳೆಯರು ಅದೃಷ್ಟ ದೇವಿಯ ಪ್ರತಿರೂಪವಾಗಿರುತ್ತಾರೆ. ಒಂದು ವೇಳೆ ಹೆಣ್ಣಿನ ಕೈಯಲ್ಲಿ ಶಂಖ ಹಾಗೂ ಶುಭ ಚಿಹ್ನೆ ಇದ್ದರೆ ಆಕೆ ಮನೆಗೆ ಆರ್ಥಿಕ ಸಮಸ್ಯೆ ಬರುವುದು ತಡೆಗಟ್ಟುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾಳೆ. ಸಾಂಪ್ರದಾಯಿಕ ಶಾಸ್ತ್ರದ ಪ್ರಕಾರ ಈ ಚಿಹ್ನೆಗಳನ್ನು ನೀವು ಒಂದು ಹೆಣ್ಣಿನಲ್ಲಿ ನೋಡಿದರೆ ಖಂಡಿತವಾಗಿ ಆಕೆ ಅದೃಷ್ಟ ಲಕ್ಷ್ಮಿಯಾಗಿರುತ್ತಾಳೆ ಎಂಬುದು ಖಚಿತಪಡಿಸಿಕೊಳ್ಳಬಹುದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಬರುವ ನಮ್ಮ ನಂಬರ್ಗೆ ಕಾಲ್ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.